ನಮ್ಮ ಸಿಂಧುವಳ್ಳಿ ಗ್ರಾಮ ಕುರಟ್ಟಿ ಸಿಂಧುವಳ್ಳಿಪುರ ಮುದ್ದಳ್ಳಿ ಸುತ್ತಮುತ್ತಲ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತು ಕುರಿಗಳಿಗಿಂತ ಹೆಚ್ಚು ಒಂದು ನೂರಾರು ಕೋಳಿಗಳು ಮತ್ತು ತಮ್ಮ ಬೀದಿ ನಾಯಿಗಳು ಹಾಗೂ ಸಾಕು ನಾಯಿಗಳನ್ನು ಸತತವಾಗಿ ದಾಳಿ ಮಾಡಿದೆ ಇದರ ಬಗ್ಗೆ ನಾವು ಸಾಮಾಜಿಕ ಅರಣ್ಯ ಇಲಾಖೆಯಲ್ಲಿ ಎಷ್ಟೋ ಸಲ ಫೋನ್ ಮುಖಾಂತರ ಕರೆ ಕೊಟ್ಟರು ಕೂಡ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ ಬರ್ತಾರೆ ಬಂದು ನೋಡ್ತಾರೆ ಬೋನ್ ಇಡ್ತೀವಿ ಅಂತಾರೆ ಇದೇ ಥರ ಮಾಡಿ ನಿರ್ಲಕ್ಷ್ಯತೆಯಿಂದ ಸುಮ್ ತುಂಬ ಜನಗಳ ಮರಿಗಳು ದಾಳಿಗೊಳಗಾಯಿತು ಜೀವ ಕಳ್ಕಂಡ್ವು ತದನಂತರ ಇಲ್ಲಿ ಬಂದು ಸೇರಿದೆ ಸರ್ ಅಂತಂದ್ರೂ ಎಂಟು ಐವತ್ತಕ್ಕೆ ಮೆಸೇಜ್ ಕೊಟ್ರೆ ಒಂದು ಗಂಟೆಗೆ ಬಂದರು ನಮ್ಮಲ್ಲಿ ಸಿಬ್ಬಂದಿಗಳ ಕೊರತೆ ಇದೆ ಅದಿದೆ ಇದಿದೆ ಸಮಸ್ಯೆಗಳಿದೆ ನೀವು ಹೇಳ್ದಂಗೆ ನಾವು ಮನುಷ್ಯರಲ್ವಾ ಅನ್ನುವಂಥ ಒಂದು ಇರಲಿ ಮಾನವೀಯತೆ ದೃಷ್ಟಿಯಿಂದ ಅವರು ಮನುಷ್ಯರೇ ಆದರೆ ಅವ್ರಿಗೆ ಅವ್ರದ್ದೇ ಆದಂತಹ ತರಬೇತಿಯನ್ನು ಕೊಟ್ಟಿರ್ತಾರೆ ಮತ್ತು ಅವ್ರಿಗೆ ಆದಂಥ ಒಂದು ರೂಪುರೇಷೆಗಳಿರುತ್ತೆ ಎಕ್ವಿಪ್ಮೆಂಟ್ಸ್ಗಳಿರುತ್ತೆ ಸಲಕರಣೆಗಳಿರುತ್ತೆ ಅಂಥೇವರೇ ಕೈ ಚೆಲ್ದಾಗ ನಮ್ಮಂಥ ಸಾಮಾನ್ಯ ಪ್ರಜೆಗಳು ಏನು ಮಾಡಬೇಕು ಹೇಳಿ ಎಷ್ಟೇ ಗಮನ ಮನವರಿಕೆ ಮಾಡಿದ್ರು ನಿಮ್ಗೇನ್ರಿ ಗೊತ್ತು ಆ ರೀತಿ ಹೇಳಿ ಹೇಳಿ ಕೊನೆಗೆ ಇಲ್ಲಿ ಬಂದಿದೆ ಅಂತಂದರೆ ಬಂದು ಆಮೇಲೆ ಬಲೆ ಎಲ್ಲ ಹಾಕಿದ್ರು ಬಟ್ ಅದು ಯಾವ ರೀತಿ ಗೋಡೆ ಬಿಲಾಗ ಥರ ಕೊರ್ಕೊಂಡಿತ್ತು ಅಲ್ಲಿ ಹೊರ್ಟೋಯ್ತು ಅವತ್ತು ಒಬ್ಬ ಪುಟ್ಟೂರಾವನ್ನ ಅವನಿಗೆ ದಾಳಿ ಕೂಡ ಮಾಡಿದೆ ಹಿಂದ್ಗಡೆ ಕುರುಡೆ ತೂತಾಗಿದೆ ಬಂದು ಅಲ್ಲಿ ನೆಗೆವಾಗ ಕಿಟಕಿನಲ್ಲಿ ಇದೆಯಲ್ಲ ಆ ಕಿಟಕಿ ಮೇಲೆ ಹಿಂಗ್ ಜಂಪ್ ಮಾಡಿದಾಗ ಅದು ಅದರ ಉಗುರು ತಾಕಿ ಅದು ಗಾಯ ಕೂಡ ಆಗಿ ರಕ್ತ ಸೋರ್ತಾ ಇತ್ತು ಟಿ ಕೂಡ ಮಾಡಿಸಿದ್ದಾರೆ ಈ ರೀತಿ ಆಗಿದೆ ಬಟ್ ಯಾರು ಸದೃಢವಾಗಿ ಅವರು ಕಾರ್ಯಾಚರಣೆ ಮಾಡಿ ಅದನ್ನ ಬಲಕ್ಕೆ ಏನು ಇದಕ್ಕೆ ಹೇಳ್ತಾರಲ್ಲ ಸ್ವಾಧೀನ ತಗೋಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇಲ್ಲ ಅವರು ಅವರೇ ಹೇಳ್ತಾ ಇದ್ರಂತೆ ನಾವೇನ್ ಕೇಳಿಸ್ಕೊಳ್ಳಿಲ್ಲ ಸತ್ಯನ ಸುಳ್ಳು ನಮ್ಮ ಅಕ್ಕ ಪಕ್ಕದ ಜನಗಳು ಹೇಳ್ತಾ ಇದ್ರು ದೊಡ್ಡ ತಾಯಿನ ಓಡಿಸ್ಬಿಡೋಣ ಮರಿ ಎತ್ಕೊಂಡ್ ಹೋಗೋಣ ಅನ್ನುವಂತ ಬೇಜವಾಬ್ದಾರಿತನ ಉತ್ತರ ಕೊಡ್ತಾ ಇದ್ರು ಹಾಗಾಗಿ ಮಾಮೂಲಿ ಸಮ ಸಾರ್ವಜನಿಕರೆಲ್ಲ ರೊಚ್ಚಿಗೆದ್ರಿಂದ ಆಮೇಲೆ ಈ ಪ್ರಯತ್ನಗಳನ್ನ ಮಾಡಿ ಕೊನೆಗೂ ಕೈ ಚೆಲ್ಬಿಟ್ರು ಇದು ನಡ್ದಂತ ವಿಚಾರ ಇನ್ನು ನೀವು ಮಾಧ್ಯಮದ ಮುಖಾಂತರನೇ ಇದಕ್ಕೇನಾದ್ರು ಪರಿಹಾರ ಕಂಡುಕೊಡ್ಬೇಕು ನಮಗೆ ಅಂತ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ ಸರ್ ಇದು ಯಾವಾಗ ಹಾಕಿದ್ದು ಮರಿ ಇದು ಗೊತ್ತಿಲ್ಲ ಮೇಡಮ್ ಅದು ಅವ್ರ ಪ್ರಕಾರ ಒಂದು ವಾರ ಅಂತ ಹೇಳ್ತಾರೆ ಎಷ್ಟ್ ದಿನ ಆಗಿದೆಯೋ ನಮ್ಗ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇನ್ನೊಂದೇನು ಅಂದ್ರೆ ಈ ಚಿರತೆ ವಿಚಾರ ಗೊತ್ತಾಗಿರೋದೇ ಈಗ ಮೂರ್ ತಿಂಗಳಿಂದ ನಾವು ನೋಡೇ ಇರ್ಲಿಲ್ಲ ಜೀವಂತವಾಗಿ ಈಗ ಮೂರ್ ನಮ್ಮ ನಮ್ಮದಲ್ಲಿ ನನ್ನನ್ನೇ ಬಂತು ಅದ್ರ ವಿಡಿಯೋಸ್ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ ನಾನು ಒಬ್ಬನೇ ಇದ್ದೆ ಸಂಜೆ ಆರ್ ಗಂಟೆ ಟೈಮ್ ಅಲ್ಲಿ ಬರೀ ಒಂದ್ ಇಪ್ಪತ್ತೈದು ಅಡಿ ದೂರ ಅಷ್ಟೇನೆ ನಾನು ಕೂಕ್ಕೊಂಡಾಗ ನನ್ನ ಓದಿಕೊಂಡ್ ಬಂತು ನಾನು ಇಟ್ಟಿಗೆ ಎತ್ತಗತ್ಲೆ ಅದು ಓಡ್ಬಿಡ್ತು ಆಗ್ಲೂ ಮಾಹಿತಿ ಕೊಟ್ಟೆ ಆಯ್ತು ಬೋನ್ ಇಡಿಸ್ತೀವಿ ಕ್ಯಾಮ್ರಾ ಫಿಕ್ಸ್ ಮಾಡಿಸ್ತೀವಿ ಅಂದ್ರು ಏನು ಪ್ರಯತ್ನ ಮಾಡ್ಲೇ ಇಲ್ಲ ನಮ್ಮದ್ರಲ್ಲಿ ಏನೂ ತೊಂದರೆ ಆಗಲಿಲ್ಲ ಬಟ್ ಇವ್ರ ತವ ಮರಿ ಹೋಯ್ತು ಅಲ್ಲಿ ಮಾದೇವ್ ನಾಯ್ಕವ್ರದ್ದು ಮೂರ್ ಮರಿ ದಾಳಿ ಮಾಡ್ತು ಪ್ರಕಾಶ್ ಅನ್ನ ಎರಡು ಮರಿ ದಾಳಿ ಮಾಡ್ತು ಹೀಗೆ ಮಾಡ್ತಾನೆ ಇದೆ ಬಟ್ ಇವರು ಸರಿಯಾದ ರೀತಿನಲ್ಲಿ ಸ್ಪಂದಿಸ್ತಾ ಇಲ್ಲ ಅದು ನಮ್ಗೆ ತುಂಬಾ ನೋವು ಉಂಟು ಮಾಡ್ತಾ ಇದೆ ಏನ್ ಮಾಡೋದು ನೀವೇ ಹೇಳಿ ಎಷ್ಟೋ ಮೂರು ಮರಿ ಇದೆ ಅಲ್ವಾ ಮರಿ ಇದೆ ಅಂದ್ರೆ ಈಗ ಎಷ್ಟೋತ್ತು ಈಗ ಮರಿಗಳಿಗೆ ತುಂಬಾ ಚಿಕ್ಕದು ಅನ್ಕೋತೀನಿ ಅದು ಈಗ ಸೋಕೆ ಮತ್ತೆ ಇದಕ್ಕೆ ಯಾವಾಗ ಬರೋದೇನಾದ್ರು ಗಮನಿಸಿದ ಅದನ್ನ ಕಂಡಿಲ್ಲ ನಾವು ಅವ್ರೆ ಫಾರೆಸ್ಟ್ ಆಫೀಸ್ ಆರ್ ಎಫ್ಓ ಅವರಿಗೆ ನಿತಿನ್ ಅವ್ರಿಗೆ ಫೋನ್ ಮಾಡತ್ಲೆ ಅದು ಮಧ್ಯಾಹ್ನ ಮಧ್ಯಾಹ್ನ ಬಂದು ಹೋಗಿದೆ ಸರ್ ಬಟ್ ಅದು ಮರಿಗಳ ಹೋಗಿಲ್ಲ ಸುತ್ತಾಡ್ಕೊಂಡು ಹೋಗಿದೆ ಅದಕ್ಕೆ ನಾವು ಬಾಟಲ್ ನಲ್ಲಿ ಫೀಡ್ ಮಾಡ್ತಾ ಇದೀವಿ ಅದಕ್ಕೆ ಪ್ರಾಣೇನು ತೊಂದರೆ ಇಲ್ಲ ಮರಿಗಳಿಗೆ ನಾವು ನೋಡ್ಕತಾ ಇದೀವಿ ಅಂತಂದ್ರು ಬಟ್ ನಾನು ಸ್ಪಂದಿಸ್ತಾರೆ ಫೋನ್ಗಳಲ್ಲೆಲ್ಲ ಸ್ಪಂದಿಸ್ತಾರೆ ಬಟ್ ಇಡೀ ನಿಟ್ಟಿನಲ್ಲಿ ಅವರು ಸರಿಯಾದ ರೀತಿನಲ್ಲಿ ಕಾರ್ಯಪ್ರವೃತ್ತರ ಆಗ್ತಾ ಇಲ್ಲ ಅನ್ನೋದು ನಮ್ಗೆ ನೋವು ಮರಿಗಳಿಗೆಲ್ಲ ಬಂದು ಬಾಟಲ್ ಮುಖಾಂತರ ಎಲ್ಲಾ ಫುಡ್ ಎಲ್ಲಾ ಕೊಡ್ತಾವ್ರೆ ಅದಕ್ಕೆ ಏನಪ್ಪಾ ಅಂದ್ರೆ ಮೊನ್ನೆ ಸಂಜೆನೂ ಬಂದಿದ್ರು ನಿನ್ನೆ ಮಧ್ಯಾಹ್ನನೂ ಬಂದು ಹೋಗೋವ್ರೆ ಮತ್ತೆ ಈಗ ಇವತ್ತು ಎಷ್ಟೊತ್ತು ಬರ್ತಾರೋ ಗೊತ್ತಿಲ್ಲ